ಅದು ಒಂದು ರಂಗಾಪುರ ಎನ್ನುವ ಸುಂದರವಾದ ಊರು. ಆ ಊರಲ್ಲಿ ಅಶ್ವಿನಿ ಅಂತ ಹೇಳಿದ್ರೆ ಆ ಊರಿನವರಿಗೆಲ್ಲ ತುಂಬಾನೇ ಇಷ್ಟ. ಅವಳ ಕೂದಲು ಕಪ್ಪಾಗಿ ಅವಳ ಸೊಂಟದಿಂದ ಕೆಳಗೆ ತನಕ ಉದ್ದವಾಗಿತ್ತು. ಊರಿನ ಹೆಣ್ಣು ಮಕ್ಕಳೆಲ್ಲ ಅಶ್ವಿನಿಯ ಕೂದಲನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇದ್ರು. ಅದೇ ಊರಲ್ಲಿರುವ ರಘುವಿನ ಜೊತೆ ಅಶ್ವಿನಿಯ ಮದುವೆ ನಿಶ್ಚಯವಾಗಿತ್ತು. ರಘು ಪಾಪ ತುಂಬಾ ಒಳ್ಳೆ ಹುಡುಗ, ಹಾಗೇನೆ ಸಾಧು. ಆದ್ರೆ ಅವನ ತಾಯಿ ಮಾತ್ರ ಅಶ್ವಿನಿಗೆ ಅತ್ತೆಯಾಗುವವಳು ತುಂಬಾನೇ ಬಜಾರಿ. ರಘುವಿನ ತಂಗಿ ರೇಖಾ ತುಂಬಾ ಹೊಟ್ಟೆ ಕಿಚ್ಚಿ ಹಿಡಿದವಳು. ಅಶ್ವಿನಿಗೆ ರಘುವಿಗೆ ತುಂಬಾ ವೈಭೋಗದಿಂದ ಮದುವೆಯಾಯಿತು. ಅಶ್ವಿನಿ ತನ್ನ ಗಂಡನ ಮನೆಗೆ ಕಾಲಡಿ ಇಟ್ಲು. ಸ್ವಲ್ಪ ದಿನಗಳು ಚೆನ್ನಾಗೇ ನಡೆಯಿತು. ರಕ್ತಮ್ಮ ಮಗಳಾದ ರೇಖನಿಗೆ ಅಶ್ವಿನಿಯ ಕೂದಲನ್ನು ನೋಡಿ ತುಂಬಾನೇ ಹೊಟ್ಟೆ ಕಿಚ್ಚಾಯಿತು. ರೇಖನಿಗೆ ಸಣ್ಣ ಕೂದಲು ಇರುವುದೇ ಅವಳ ಹೊಟ್ಟೆ ಕಿಚ್ಚಿಗೆ ಕಾರಣವಾಯಿತು. ಅಮ್ಮ, ನಿಮ್ಮ ಸೊಸೆ ಇದ್ದಾಳಲ್ವಾ, ಅವಳಿಗೆ ಯಾವಾಗ ನೋಡಿದ್ರೂ ತಲೆ ಬಾಚ್ಕೊಂಡೇ ಇರೋದು. ಮನೆ ಕೆಲ್ಸ ಮಾಡ್ಬೇಕು ಅಂತ ಯೋಚನೆ ಆಗಲ್ಲ. ಹೊಸದಾಗಿ ಮದ್ವೆ ಆಗಿ ಬಂದಿದ್ದಾಳಲ್ವಾ, ಅದಕ್ಕೆ ಸುಮ್ನೆ ಇದ್ದೀನಿ ನಾನು. ಅಮ್ಮ, ಮೊದ್ಲಿಂದಾನೇ ಸೊಸೆ ಕೈಯಲ್ಲಿ ಎಲ್ಲ ಕೆಲ್ಸನ ಮಾಡ್ಸಿ ಮುಂದಕ್ಕೆ ಹೋಗ್ತಾ ಹೋಗ್ತಾ ಹೋದ್ರೆ ಆಮೇಲೆ ಅವಳು ನಿಮ್ ತಲೆ ಮೇಲೆ ಹತ್ ಕೂತ್ಕೊಂಡು ನಿಮಗೆ ಕೆಲ್ಸ ಹೇಳ್ತಾಳೆ. ರಕ್ತಮ್ಮನಿಗೆ ತನ್ನ ಮಗಳಾದ ರೇಖಾ ಹೇಳುವ ಮಾತನ್ನು ಕೇಳಿ ಅವಳನ್ನ ಹೀಗೇನೆ ಬಿಡಬಾರ್ದು ಅಂತ ಸ್ವಲ್ಪ ಹುಗ್ಗಿ ಹೋದ್ರು. ಏನಮ್ಮ ಅಶ್ವಿನಿ, ಬೆಳಿಗ್ಗೆ ಬೆಳಿಗ್ಗೆ ತಲೆ ಬಾಚ್ಕೊಂಡು ಆ ಕೂದ್ಲಿಗೆ ಎಣ್ಣೆ ಹಚ್ಕೊಂಡು ನಿಂತಿದ್ಯಲ್ಲ, ಹೌದು, ನೀನು ಹೀಗೇನೆ ಮಾಡ್ತಾ ಇದ್ರೆ ಮನೆ ಕೆಲ್ಸ ಅಡುಗೆ ಕೆಲ್ಸ ಇದೆಲ್ಲ ಯಾರಮ್ಮ ಮಾಡೋದು? ಅತ್ತೆ, ಇಲ್ಲ ಅತ್ತೆ, ಮನೆ ಕೆಲ್ಸ ಎಲ್ಲ ಮಾಡಿ ಆದ್ಮೇಲೆನೆ ಇಲ್ಲಿಗೆ ಬಂದಿದ್ದು. ಓಹೋ ಹೌದಾ, ಸರಿ ಸರಿ, ನಿನ್ಗೆ ಇಷ್ಟು ಉದ್ದ ಕೂದ್ಲು ಯಾಕಮ್ಮ? ಮನೇಲಿರುವ ಎಣ್ಣೆ ಎಲ್ಲ ನಿನ್ನೊಬ್ಳಿಗೇನೆ ಸರಿ ಆಗ್ತಾ ಇದೆ. ಅಶ್ವಿನಿ ಆ ಮಾತನ್ನು ಕೇಳಿ ಸ್ವಲ್ಪ ಬೇಜಾರ್ ಮಾಡ್ಕೊಂಡ್ರು. ಸರಿ ಅತ್ತೆ ಅಲ್ವಾ, ಹೋದ್ರೆ ಹೋಗ್ಲಿ ಅಂತ ಸುಮ್ಮನಿದ್ಲು. ಅಲ್ಲಿಗೆ ಈ ವಿಚಾರವನ್ನು ಬಿಡ್ಲಿಲ್ಲ. ಅಶ್ವಿನಿ ಮೇಲೆ ಹೊಟ್ಟೆ ಕಿಚ್ಚು ಪಡಲಾರಂಭಿಸಿದ್ರು. ರೇಖಾ ಹೇಗಾದ್ಲು ಅಶ್ವಿನಿಯ ಕೂದಲನ್ನು ಕತ್ತರಿಸ್ಬೇಕು ಅಂತ ಆಲೋಚನೆ ಮಾಡಿದ್ಲು. ಆದ್ರೆ ಅದಕ್ಕೆ ಹಿಡಿದ ದಾರಿ ಮಾತ್ರ ಅವರು ಮೂಢನಂಬಿಕೆ. ಒಂದು ದಿನ ರಘು ಹೊಲಕ್ಕೆ ಹೋಗಿ ಮನೆಗೆ ಬರುವಾಗ ಕಾಲು ಜಾರಿ ಕೆಳಗೆ ಬಿದ್ದ. ಇದು ಒಂದು ಸಣ್ಣ ವಿಚಾರ, ಆದ್ರೆ ರಕ್ತಮ್ಮ ರೇಖಾ ಇಬ್ರು ಸೇರಿ ಇದನ್ನು ದೊಡ್ಡ ವಿಚಾರವಾಗಿ ರಾದಂತ ಮಾಡಿದ್ರು. ಇದೆಲ್ಲ ಇವಳು ಮನೆಗೆ ಬಂದ ಸಮಯನೇ. ಅಯ್ಯೋ ದೇವ್ರೇ, ನನ್ ಮಗ ಕಾಲ್ ಜಾರಿ ಕೆಳಗೆ ಬಿದ್ಬಿಟ್ನೆ, ಕಾಲ್ ಬೇರೆ ಮುರ್ಕೊಂಡ್ನೆ, ಇವನು ಮಲಗಿದಲ್ಲೇ ಮಲಗ್ತಾನೆ, ಇದಕ್ಕೆಲ್ಲ ಕಾರಣ ಅವಳ ಉದ್ದವಾದ ಕೂದಲೇ. ಅತ್ತೆ, ಏನತ್ತೆ ಮಾತಾಡ್ತಿದ್ದೀರಾ? ಅವ್ರ ಕಾಲು ಜಾರಿ ಬಿದ್ರೆ ನನ್ ಕೂದ್ಲಿಗೂ ಅದಕ್ಕೂ ಏನ್ ಸಂಬಂಧ? ಏನು ಏನ್ ಸಂಬಂಧನಾ? ಸೊಸೆಗೆ ಉದ್ದವಾದ ಕೂದಲಿದ್ರೆ ಮಗನಿಗೆ ಆಯುಸ್ಸು ಗಟ್ಟಿ ಇರೋದಿಲ್ಲ ಅಂತೆ. ಅದ್ರಿಂದನೇ ಇವತ್ ನನ್ ಮಗ ಕಾಲ್ ಜಾರಿ ಬಿದ್ದಿದ್ದಾನೆ. ಅಯ್ಯೋ ದೇವ್ರೇ, ಮುಂದೆ ಏನಾಗುತ್ತಪ್ಪಾ? ರಘು ಕೂಡ ತಾಯಿಯ ಮಾತನ್ನು ನಂಬಿ ಅಶ್ವಿನಿಯನ್ನು ಕೋಪದಿಂದ ನೋಡಿದ. ಹೌದು, ಈ ನಡುವೆ ನನ್ಗೂ ಕೂಡ ಆರೋಗ್ಯ ಸರಿಯಿಲ್ಲ.
ಅಶ್ವಿನಿ, ಅಮ್ಮ ಹೇಳೋದು ಕೂಡ ನಿಜ ಅನ್ಸುತ್ತೆ. ಇವಾಗೆಲ್ಲ ಈ ಮನೆಗೆ ತುಂಬಾ ಕೆಟ್ಟದ್ದೇ ನಡೀತಾ ಇದೆ. ಇವತ್ತೇನೋ ನಾನು ಅಪಾಯದಿಂದ ಪಾರಾಗಿದ್ದೀನಿ. ಇವತ್ತು ಸಣ್ಣ ಪುಟ್ಟ ಗಾಯಗಳಾಗಿದೆ. ಜೋರಾಗಿ ಗಾಳಿ ಬೀಸಿದ್ರೆ ಒಣಗಿದ ಮರ ಬಿದ್ದೇ ಬೀಳುತ್ತೆ. ಅದು ಆ ಮರಕ್ಕೂ ಗಾಳಿಗಿರುವ ಸಂಬಂಧ. ಇದಕ್ಕೆಲ್ಲ ನನ್ನ ಜುಟ್ಟು ಅಂತ ಹೇಳಿದ್ರೆ. ರಕ್ತಮ್ಮ ರೇಖಾ ಈ ವಿಚಾರವನ್ನು ಊರೆಲ್ಲ ಹಬ್ಬಿಸಿದ್ರು. ಅಶ್ವಿನಿಯ ಜುಟ್ಟಿನಿಂದನೇ ನನ್ನ ಮನೆಗೆ ಕೆಟ್ಟದೆಲ್ಲ ನಡೀತಾ ಇದೆ. ಆ ಜುಟ್ಟು ಸಾಧಾರಣವಾದ ಜುಟ್ಟಲ್ಲ, ಶನಿ ಇರುವ ಜುಟ್ಟು ಅಂತ ಏನೇನೋ ಹೇಳ್ತಾ ಇದ್ರು. ಎಲ್ಲರೂ ಪ್ರೀತಿಯಿಂದ ಹೊಗಳುವಂತ ಈ ಜುಟ್ಟು ಎಲ್ಲರಿಗೂ ಶನಿಯನ್ನು ತರ್ತಾ ಇದೆಯಾ ಅಂತ ದುಃಖಪಟ್ಲು. ರಕ್ತಮ್ಮ ರೇಖಾ ಹೇಗಾದ್ರೂ ಕೂದಲನ್ನು ಕತ್ತರಿಸ್ಬೇಕು ಅಂತ ಆಲೋಚನೆ ಮಾಡಿದ್ರು. ಒಂದು ದಿನ ರಾತ್ರಿ ರೇಖಾ ಒಂದು ದೊಡ್ಡ ನಾಟಕವನ್ನು ಮಾಡಿದ್ಲು. ಅಯ್ಯೋ ದೆವ್ವ, ದೆವ್ವ! ಅಮ್ಮ ರೇಖಾ, ಏನಮ್ಮಾಯ್ತು? ಅಮ್ಮ, ಯಾವುದೋ ಒಂದು ಉದ್ದವಾದ ದೆವ್ವ ನನ್ ಕತ್ತನ್ನ ಇಸುಕ್ತಾ ಇದೆ. ಏ ರಘು, ನಮ್ಮಿಬ್ರಿಗೂ ಯಾಕೋ ತುಂಬಾ ಭಯ ಆಗ್ತಿದೆ ಕಣೋ. ನಿನ್ನ ಹೆಂಡತಿಗೆ ಉದ್ದವಾದ ಕೂದ್ಲಿರೋದು ಒಳ್ಳೇದಲ್ಲ ಕಣೋ. ಅವಳು ಕೂದ್ಲು ಕತ್ತರಿಸದಿದ್ರೆ ನಾವ್ ಈ ಮನೇಲಿ ಇರಲ್ಲ. ಅಯ್ಯ ಮಾತನ್ನು ಕೇಳಿ ರಘು ಹೆದರಿ ಹೋಗಿ ತನ್ನ ಹೆಂಡತಿಯ ಬಳಿ ಹೋಗಿ ವಿಚಾರವನ್ನು ಹೇಳಿದ. ಅಶ್ವಿನಿ, ನನ್ನ ಅಮ್ಮ ತಂಗಿಗಿಂತ ನಿನಗೆ ಈ ಜುಟ್ಟೇನು ದೊಡ್ಡ ಮುಖ್ಯವಲ್ಲ. ನೀನ್ ಈ ಮನೇಲಿ ಇರ್ಬೇಕಂದ್ರೆ ಇವಾಗ್ಲೇ ನಿನ್ನ ಜುಟ್ಟನ್ನು ಕತ್ತರಿಸ್ಕೋಬೇಕು. ಇಲ್ಲದಿದ್ರೆ ಈ ಮನೆ ಬಿಟ್ಟು ಹೊರಗೋಗ್ಬೇಕು. ರೀ ಬೇಡ ರೀ ಬೇಡ, ನನ್ ಚಿಕ್ಕ ವಯಸ್ಸಿನಿಂದ ತುಂಬಾ ಆಸೆಯಿಂದ ಬೆಳೆಸಿರುವ ಕೂದ್ಲು ಶನಿ ಅಂತ ಹೇಳಿ ಏನೇನೋ ಮಾಡಕ್ ಹೋಗ್ಬಿಡ್ರಿ. ನೋಡ್ದ, ಅವಳಿಗೆ ಅವಳ ಸೌಂದರ್ಯನೇ ಮುಖ್ಯ, ನಾವಲ್ಲ. ಅಶ್ವಿನಿ, ಕತ್ತರಿಸ್ಕೊಮ್ಮ ಕೂದ್ಲುನಾ. ಹಾಗೆ ಹೇಳ್ತಾ ಇರುವಾಗ ಇನ್ನೂ ಏನು ಮಾಡಲು ಸಾಧ್ಯವಿಲ್ಲ ಅಂತ ಅಶ್ವಿನಿ ತನ್ನ ಗಂಡನಿಗೋಸ್ಕರ ಅವಳ ಕೂದಲನ್ನು ಕತ್ತರಿಸಿಕೊಂಡ್ಲು. ಅದನ್ನು ನೋಡಿದ ರೇಖನಿಗೆ ಸ್ವಲ್ಪ ನಗು ಬಂದು ಎಲ್ಲರ ಮುಂದೆ ನಗಲು ಸಾಧ್ಯವಾಗಲಿಲ್ಲ. ಅಬ್ಬಾ, ಇವಳು ಕೂದ್ಲು ಕಟ್ ಮಾಡ್ಕೊಂಡ್ಲು, ಇವಳ ಅಂದ ಹೋಯ್ತು, ಇನ್ನು ಇವಳನ್ನ ಯಾರು ನೋಡೋದಿಲ್ಲ ಅಂತ ತಿಳ್ಕೊಂಡ್ಲು. ಕತ್ತರಿಸಿಕೊಂಡ ನಂತರ ಅಶ್ವಿನಿ ಯಾವಾಗ ನೋಡಿದ್ರು ಅಳುತ್ತಾ ರೂಮಲ್ಲೇ ಕೂತ್ಕೊಂಡು ಬಾಗ್ಲಾಕೊಂಡು ರೂಮ್ ಒಳಗೇನೆ ಇರ್ತಾ ಇದ್ಲು. ರಘುಗೆ ಕೂಡ ತನ್ನ ಹೆಂಡತಿಯನ್ನು ನೋಡಿ ಬೇಜಾರಾದ್ರೂ ಕೂಡ ತಾಯಿಯ ಮುಖ ನೋಡಿ ಏನು ಮಾತನಾಡದೆ ಸುಮ್ನೆ ಇದ್ದ. ಒಂದು ದಿನ ಅಶ್ವಿನಿ ಮನಸ್ಸು ನೆಮ್ಮದಿಗೋಸ್ಕರ ಅದೇ ಊರಲ್ಲಿರುವ ಒಂದು ಶಿವನ ದೇವಸ್ಥಾನಕ್ಕೆ ಹೋಗಿ ಒಂದು ಕಡೆ ಕೂತ್ಕೊಂಡು ಆಲೋಚನೆ ಮಾಡ್ತಾ ಇದ್ಲು. ಆವಾಗ ಪುರೋಹಿತರು ಒಬ್ಬರು ಅವಳ ಬಳಿ ಬಂದು, ಅಮ್ಮ ಮಗು, ಯಾಕಮ್ಮ ಅಳ್ತಾ ಇದ್ದೀಯಾ? ನಿನ್ನ ಈ ರೀತಿ ಕಣ್ಣೀರಿಗೆ ಏನಮ್ಮ ಕಾರಣ? ಸ್ವಾಮಿ, ನನ್ನ ಅತ್ತೆ, ನನ್ನ ನಾದ್ನಿ ಅವರಿಬ್ರಿಗೂ ನನ್ನ ಉದ್ದವಾದ ಕೂದಲು ಇಷ್ಟ ಇಲ್ಲದ ಕಾರಣ ಶನಿ ಅಂತ ಏನೇನೋ ಕಾರಣ ಹೇಳಿ ನನ್ನ ಕೂದಲನ್ನು ಕತ್ತರಿಸಿದ್ರು. ಅಯ್ಯೋ ಹುಚ್ಚು ಹುಡುಗಿ, ಕೂದ್ಲು ಹೋಯ್ತು ಅಂತ ನೀನು ಇಷ್ಟೊಂದು ದುಃಖ ಪಡ್ತಾ ಇದ್ದೀಯಾ? ನೀನು ಒಳ್ಳೆ ಹುಡುಗಿ, ನಿನ್ನ ಮನಸ್ಸು ಸ್ವಚ್ಛವಾದದ್ದು. ನಿನ್ನ ಮನಸ್ಸಿಗೆ ತಕ್ಕಂತೆ ಅವರು ಹೊಟ್ಟೆ ಕಿಚ್ಚಿಂದ ಮಾಡಿದ ಕೆಲ್ಸನೇ ಇವಾಗ ನಿನಗೆ ವರವಾಗುತ್ತೆ. ಆದರೆ ಅವರಿಗೆ ಈ ವಿಷಯ ಗೊತ್ತಿಲ್ಲ. ಹೇಗೆ ಸ್ವಾಮಿ ಇದು ವರ ಆಗುತ್ತೆ?
ಇದು ತುಂಬಾ ಅದ್ಭುತವಾದ ತೈಲ. ಇದನ್ನು ನಿನ್ನ ತಲೆ ಕೂದಲಿಗೆ ಹಚ್ಚಿಕೊಳ್ಳು. ಎಲ್ಲಿಂದ ಕತ್ತರಿಸಿದೆಯೋ ಆ ಕೂದಲು ನಿನಗೆ ಬಂಗಾರವಾಗಿ ಬರುತ್ತೆ. ಈ ದಿನ ಪ್ರಯತ್ನ ಮಾಡು. ಹೀಗೆ ಅಶ್ವಿನಿ ಆ ತೈಲವನ್ನು ಯಾರಿಗೂ ಗೊತ್ತಿಲ್ಲದೆ ರಾತ್ರಿ ಎಲ್ಲರೂ ಮಲಗಿ ನಿದ್ರೆ ಮಾಡುವಾಗ ತನ್ನ ಕೂದಲಿಗೆ ಹಚ್ಚಿಕೊಂಡ್ಲು. ಸ್ವಾಮೀಜಿಯ ಮಾತು ಮಾತ್ರ ನಿಜವಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಮನ್ಸಲ್ಲಿ ಆಲೋಚನೆ ಮಾಡ್ಕೊಂಡು ನಿದ್ರೆ ಮಾಡಿದ್ಲು. ಮರುದಿನ ಬೆಳಿಗ್ಗೆ ಅಶ್ವಿನಿ ಎದ್ದೇಳುವಾಗ ತಲೆ ಯಾಕೋ ಅವಳಿಗೆ ಭಾರವಾಗಿತ್ತು. ತಕ್ಷಣ ಅವಳ ಕೂದಲನ್ನು ನೋಡಿ ಅವಳು ಹೆದರಿ ಹೋಗಿ, ಏನ್ರೀ, ಏನ್ ಮಾಡ್ತಾ ಇದ್ದೀರಾ, ಬನ್ನಿ. ಅವಳ ಗಂಡ ರಘು, ನಾದಿನಿ ರೇಖಾ ಹಾಗೆ ಅತ್ತೆಯಾದ ದತ್ತಮ್ಮ ಬಂದು ಅವಳ ಕೂದಲನ್ನು ನೋಡಿ ಮಾತೇ ಬರಲಿಲ್ಲ. ಅಶ್ವಿನಿಯ ಜುಟ್ಟು ನಿನ್ನೆ ತನಕ ಸೊಂಟದ ಕೆಳಗೆ ಇದ್ದಿದ್ದು ಇವಾಗ ನೆಲ ಮುಟ್ಟುವಷ್ಟು ತಲುಪಿದೆ. ಅಷ್ಟೇ ಅಲ್ಲ, ಅದು ಬಂಗಾರದಂತೆ ಪಳಪಳ ಅಂತ ಹೊಳಿತಾ ಇತ್ತು. ಅಯ್ಯೋ, ಇದೇನೇ ಇದು? ರಾತ್ರೋರಾತ್ರಿ ಇಷ್ಟು ಉದ್ದ ಬೆಳೆದಿದೆ ಅಂದ್ರೆ ಇದು ನಿಜವಾಗ್ಲೂ ದೆವ್ವನೇ? ಇಲ್ಲ ಅತ್ತೆ, ಇದು ದೇವರವರ, ಸ್ವಾಮೀಜಿ ಕೊಟ್ಟಂತಹ ತೈಲದ ಮಹಿಮೆ. ಮಾತನ್ನು ಕೇಳಿ ರೇಖನಿಗೆ ಇನ್ನಷ್ಟು ಹೊಟ್ಟೆ ಕಿಚ್ಚಾಗಿ, ಹಾಗಾದ್ರೆ ಮತ್ತೆ ಕತ್ತರಿಸ್ಬೇಕು, ಇದು ದೇವರು ಕೊಟ್ಟವರ, ಇದನ್ನು ತೆಗೆಯುವ ಹಕ್ಕು ಯಾರಿಗೂ ಇಲ್ಲ. ರಘು ಕೂಡ ಹೆಂಡತಿಯ ಚಿನ್ನದ ಕೂದಲನ್ನು ನೋಡಿ ಮುಗ್ಧನಾದ. ತಂಗಿ ಅಮ್ಮನ ಮಾತನ್ನು ಕೇಳಲಿಲ್ಲ. ಆದರೆ ನಿಜವಾದ ವಿಚಿತ್ರ ಆಮೇಲೆ ಆರಂಭವಾಯಿತು. ಮರುದಿನ ಎದ್ದೇಳುವ ಸಮಯಕ್ಕೆ ಅಶ್ವಿನಿಯ ಕೂದಲು ಇನ್ನಷ್ಟು ಉದ್ದವಾಗಿತ್ತು. ಅಶ್ವಿನಿ ಅದನ್ನು ಕತ್ತರಿಸಿದ್ಲು. ಆದ್ರೆ ಕೂದಲು ಇನ್ನಷ್ಟು ಸ್ವಲ್ಪ ಸಮಯದಲ್ಲೇ ಬೆಳೀತು. ಎಷ್ಟು ಕತ್ತರಿಸಿದ್ರೂ ಮತ್ತೆ ಮತ್ತೆ ಬೆಳೀತಾ ಇತ್ತು. ಏನ್ರಿ ಈ ಕೂದ್ಲೇನ್ರಿ, ನಾನು ಕತ್ತರಿಸ್ತಾ ಹೋಗ್ತಾ ಹೋಗ್ತಾ ಇದು ಬೆಳೀತಾನೇ ಇದೆ. ಹೌದು, ಇವಾಗ ಕತ್ತರಿಸಿದ ಈ ಚಿನ್ನದ ಕೂದಲನ್ನು ಏನ್ರಿ ಮಾಡೋದು? ಇದು ಸಾಧಾರಣವಾದ ಕೂದಲಲ್ಲ ರೀ, ಇದು ಚಿನ್ನದ ಕೂದಲು. ಈ ಕೂದಲಿನಿಂದ ನಾವು ಏನಾದ್ರೂ ವ್ಯಾಪಾರ ಮಾಡೋಣ? ಅಶ್ವಿನಿಯ ಆಲೋಚನೆ ತುಂಬಾ ಅದ್ಭುತವಾಗಿತ್ತು. ಅಶ್ವಿನಿ ತನ್ನ ಮನೆಯ ಎದುರಿಗೆ ಒಂದು ಬೋರ್ಡನ್ನು ಹಾಕಿದ್ಲು. ಹೀಗೆ ಸ್ವಲ್ಪ ದಿನದಲ್ಲೇ ಅಶ್ವಿನಿಯ ವ್ಯಾಪಾರ 3 ಕಾಯಿ 6 ಹೂವಿನಂತೆ ಬೆಳೆಯಿತು. ದತ್ತಮ್ಮ ರೇಖಾ ಇದನ್ನು ನೋಡಿ ಸಹಿಸಲು ಸಾಧ್ಯವಾಗಲಿಲ್ಲ. ನೋಡ್ದಮ್ಮ, ನಿನ್ ಸೊಸೆ ಏನೋ ವ್ಯಾಪಾರವನ್ನು ಆರಂಭಿಸಿ ನಮ್ನ ಹುಳಗಳ ರೀತಿ ನೋಡ್ತಾ ಇದ್ದಾಳೆ. ನೀನು ಇನ್ನೂ ಸುಮ್ನೆ ಇದ್ರೆ ಇನ್ನು ನಮ್ನ ತುಳಿತಾಳೆ. ನೀನೇನಾದ್ರೂ ಒಂದ್ ಮಾಡ್ಲೇಬೇಕು. ದತ್ತಮ್ಮನಿಗೆ ಕೋಪ ನೆತ್ತಿಗೇರಿತು. ಏನೇ, ನೀನು ನಮ್ಮನೆಯಲ್ಲೇ ಕೂದಲನ್ನು ಕತ್ತರಿಸಿ ಅದನ್ನ ವ್ಯಾಪಾರ ಮಾಡ್ತೀಯಾ? ನಮ್ಮ ಮನೆಯಲ್ಲೇ ಅಂಗಡಿನ ಓಪನ್ ಮಾಡ್ತೀಯಾ? ಮತ್ತೆ ಸ್ವಲ್ಪ ದಿನಗಳ ಹಿಂದೆ ನನ್ನ ಕೂದಲನ್ನು ನೀವು ದರಿದ್ರ ಅಂತ ಹೇಳಿದ್ರಿ, ಆದ್ರೆ ಇವಾಗ ನನ್ನ ಕೂದಲು ಮಹಾಲಕ್ಷ್ಮಿಯನ್ನು ಸಂಪಾದನೆ ಮಾಡಿ ಕೊಡ್ತಾ ಇದೆ. ನೋಡಿದ್ರಾ ಇವತ್ತಿನ ಲಾಭ ಎಷ್ಟಿದೆ ಅಂತ? ಹಾಗೆ ಹೇಳಿ ಅಶ್ವಿನಿ ದತ್ತಮ್ಮ ಕೈಯಲ್ಲಿ ಒಂದು ನೋಟಿನ ಕಟ್ಟನ್ನೇ ಇಟ್ಲು. ಅದನ್ನು ನೋಡಿ ದತ್ತಮ್ಮ ರೇಖಾ ಶಾಕ್ ಆದ್ರು. ಹಣದ ಕಟ್ಟನ್ನು ನೋಡಿದಾಗ ದತ್ತಮ್ಮನ ಮನಸ್ಸಲ್ಲಿದ್ದ ಅಸೂಯೆ ಇನ್ನಷ್ಟು ಆಸೆಯಾಗಿ ಬೆಳೆಯಿತು.
ತಕ್ಷಣ ಹಣವನ್ನು ನೋಡಿ ನಾಟಕವಾಡಿ, ಅಮ್ಮ ಅಶ್ವಿನಿ, ಜ್ಯೂಸ್ ಏನಾದ್ರೂ ಕುಡಿತೀಯಮ್ಮ? ಪಾಪ, ನೀನು ಮನೆಗೋಸ್ಕರ ಕಷ್ಟಪಟ್ಟು ಪಟ್ಟು ಆಯಾಸ ಆಗಿರ್ತೀಯ. ಏ ರೇಖಾ, ಅತ್ತಿಗೆಗೆ ಜ್ಯೂಸ್ ತಂದ್ಕೊಡೆ. ಏನತ್ತೆ, ನೀವು ಮೊದ್ಲು ಜುಟ್ಟುನ ಶನಿ ಅಂತ ಹೇಳಿದ್ರಿ, ಇವಾಗ ಕಲ್ಪವೃಕ್ಷ ಅಂತ ಹೊಗಳ್ತಿದ್ದೀರಾ? ಅಯ್ಯೋ, ಏನೋ ಗೊತ್ತಿಲ್ದೆ ಹೇಳ್ಬಿಟ್ಟೆ ಅಮ್ಮ, ಹೊಟ್ಟೆ ಕಿಚ್ಚಿನಿಂದ ಹಾಗೆ ಹೇಳಿರ್ಬೋದು. ಸರಿ ಸರಿ, ನನ್ನನ್ನು ಕ್ಷಮಿಸ್ಬಿಡಮ್ಮ. ಅತ್ತೆ, ಮುಗ್ದಿದು ಮುಗ್ದೋಯ್ತು, ನಡ್ದಿದೆಲ್ಲ ನಮ್ಮ ಒಳ್ಳೇದಿಕ್ಕೆ ಅನ್ಕೊಳ್ಳೋಣ. ಅಶ್ವಿನಿ ತನ್ನ ಸಂಪಾದನೆಯಿಂದ ರೇಖನಿಗೆ ಒಳ್ಳೆ ಸಂಬಂಧವನ್ನು ನೋಡಿ ಮದ್ವೆ ಮಾಡಿಸಿದ್ಲು. ಅತ್ತಿಗೆ, ನೀವು ದೇವತೆಯಂತವರು, ನನ್ನನ್ನು ಕ್ಷಮಿಸಿ, ನಿಮ್ಮ ಮನ್ಸು ಅರ್ಥ ಮಾಡ್ಕೊಳ್ದೆ ತಪ್ಪು ಮಾಡ್ಬಿಟ್ಟೆ. ಅಯ್ಯೋ ಪರವಾಗಿಲ್ಲ ರೇಖಾ, ಅತ್ತಿಗೆ ನಾದ್ನಿ ಅಂದ್ರೆ ಇದೆಲ್ಲ ಇರ್ಬೇಕಲ್ವಾ? ನೀನ್ ನನ್ನ ನಾದ್ನಿ, ನೀನೇನ್ ಮಾಡಿದ್ರು ನಾನ್ ಬೇಜಾರ್ ಮಾಡ್ಕೊಳ್ಳಲ್ಲ. ಅಶ್ವಿನಿಯ ಕತೆ ಆ ಊರಿನ ಜನರಿಗೆಲ್ಲ ಗೊತ್ತಾಯ್ತು. ಅಂದಿನಿಂದ ಅವಳ ಅತ್ತೆ ಅವಳಿಗೆ ಆಸರೆಯಾಗಿ ನಿಂತ್ರು. ಕೊತ್ತಪಲ್ಲಿ ಎನ್ನುವ ಗ್ರಾಮದಲ್ಲಿ ಕಮಲಮ್ಮ ಕಾಂತಾರಾವ್ ಎನ್ನುವ ದಂಪತಿಗಳು ಇದ್ರು. ಅವರಿಗೆ ಇಬ್ಬರು ಗಂಡು ಮಕ್ಕಳು. ಆ ಮನೆಗೆ ಮೊದಲು ಬಂದ ಸೊಸೆ ಕಾಂತಮ್ಮ. ಹೊಸದಾಗಿ ಆ ಮನೆಗೆ ಬಂದಿರುವುದು ಚಿಕ್ಕ ಸೊಸೆಯಾದ ರಮ್ಯಾ. ಅವಳಿಗೆ ಹಳ್ಳಿಯ ಸಂಪ್ರದಾಯ ಗೊತ್ತಿರಲಿಲ್ಲ. ಒಂದು ದಿನ ಅಡಿಗೆ ಮನೆಯಲ್ಲಿ ಅತ್ತೆ ಸೊಸೆ ಇಬ್ರು ಈ ರೀತಿ ಮಾತನಾಡುತ್ತಾ ಇದ್ರು. ಏನಮ್ಮ ರಮ್ಯಾ, ನಿನಗೆ ಈ ಹಳ್ಳಿಯ ವಾತಾವರಣ ಎಲ್ಲವೂ ತುಂಬಾ ಹೊಸದಾಗಿದೆಯಾ? ಹೌದತ್ತೆ, ಸ್ವಲ್ಪ ಎಲ್ಲನೂ ಹೊಸದಾಗಿದೆ. ಪರವಾಗಿಲ್ಲ ರಮ್ಯಾ, ಹೋಗ್ತಾ ಹೋಗ್ತಾ ಎಲ್ಲ ನಿನಗೆ ಅಭ್ಯಾಸ ಆಗುತ್ತೆ. ಹೌದಮ್ಮ ರಮ್ಯಾ, ಈ ಹಳ್ಳಿಯ ವಾತಾವರಣ ನಿನಗೆ ತುಂಬಾನೇ ಇಷ್ಟ ಆಗುತ್ತೆ. ಇಲ್ಲಿ ಯಾವ ಮಾಲಿನ್ಯನೂ ಇರಲ್ಲ. ನೀವು ಹೇಳೋದೇನೋ ಸರಿನೇ, ಆದ್ರೆ ಅಲ್ಲಿ ಸಿಗುವಂತ ಫುಡ್ಡು ಇಲ್ಲಿ ಯಾವುದೂ ಸಿಗೋದಿಲ್ಲ. ಹೊರಗಡೆ ಹೋಗಿ ಏನಾದ್ರೂ ತಿನ್ನೋಣ ಅಂದ್ರೆ ಇಲ್ಲಿ ಹೊರಗಡೆ ಅಂತ ಹೋಟೆಲೂ ಇಲ್ಲ. ಅದಕ್ಕೇನು ರಮ್ಯಾ, ನಾನಿದ್ದೀನಲ್ವಾ, ನನಗೆ ಹೇಳು, ನಿನಗೆ ಏನ್ ಬೇಕೋ ನಾನ್ ಮಾಡ್ಕೊಡ್ತೀನಿ. ನೀವು ಮಾಡಿಕೊಡ್ತೀರಾ? ನಿಮಗೆ ಸಿಟಿ ಅಡಿಗೆ ಎಲ್ಲ ಹೇಗೆ ಮಾಡ್ಲಿಕ್ಕೊತ್ತು? ಪರವಾಗಿಲ್ಲ, ನಾನೇ ಮಾಡ್ಕೋತೀನಿ. ಹೌದಮ್ಮ, ನೀನೇ ಅಡಿಗೆ ಮಾಡ್ತೀಯಾ? ಆಗ ನೀನ್ ಮಾಡುವ ಅಡಿಗೆನೇ ನಾವು ಕೂಡ ತಿಂತೀವಿ. ಹೀಗೆ ಕಮಲಮ್ಮ ಶಾಂತಮ್ಮ ಅಡಿಗೆ ಮನೆಯಿಂದ ಹೊರಗಡೆ ಬಂದ್ರು. ಅವರಿಬ್ಬರು ಹೊರಗೆ ಬಂದ ನಂತರ ರಮ್ಯಾ ಅಡಿಗೆ ಮಾಡಲಾರಂಭಿಸಿದ್ಲು. ಹೌದು ರಮ್ಯಾ, ಏನಿದು? ಇದೇನೋ ಸಣ್ಣ ಸಣ್ಣ ಎರೆಹುಳಗಳ ರೀತಿ ಇದೆ. <laughs> ಅತ್ತೆ, ಇದು ಎರೆಹುಳ ಅಲ್ಲ, ಇದನ್ನ ನೂಡಲ್ಸ್ ಅಂತ ಹೇಳ್ತಾರೆ. ಹೌದಾ? ಇದೇನೋ ತಿನ್ಲಿಕ್ಕೆ ಚೆನ್ನಾಗೇ ಇಲ್ಲ. ಆದ್ರೆ ಇದನ್ನ ತಿನ್ನೋದ್ರಿಂದ ಇದು ಚೆನ್ನಾಗಿರುತ್ತೆ ಅತ್ತೆ. ಹೀಗೆ ಅವರು ಕೂಡ ಅದನ್ನು ತಿನ್ನುವ ಹಾಗೆ ಮಾಡಿದ್ಲು. ಚಳಿಕಾಲ ಆರಂಭವಾದ ಕಾರಣ, ಅಕ್ಕ, ಇಲ್ಲಿ ಚಳಿನ ನನ್ಗೆ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಆ ಹೌದಮ್ಮ, ಇದು ಹಳ್ಳಿ ಅಲ್ವಾ, ಇಲ್ಲಿ ಚಳಿಕಾಲದಲ್ಲಿ ತುಂಬಾ ಚಳಿ ಇರುತ್ತೆ. ಏನ್ ಚಳಿನೋ ಏನೋ, ಈ ಚಳಿಯಲ್ಲಿ ನನಗೆ ಬಿಸಿ ಬಿಸಿಯಾಗಿ ಏನಾದ್ರೂ ತಿನ್ಬೇಕು ಅಂತ ಅನ್ಸುತ್ತೆ, ನಿಮಗ್ ಗೊತ್ತಾ? ಹೌದಾ, ಸರಿ ಹೇಳಮ್ಮ, ಏನ್ ಬೇಕು ಅಂತ ಹೇಳು, ಮಾಡ್ಕೊಡ್ತೀನಿ. ಅಕ್ಕ, ನನಗೆ ಏನ್ ಬೇಡ, ಸರಿ ಬಿಸಿ ಬಿಸಿ ಕಾಫಿ ಮಾಡಿ ಕೊಡಿ ಸಾಕು. ಅಷ್ಟರಲ್ಲಿ ಅಲ್ಲಿಗೆ ಕಮಲಮ್ಮ ಬಂದ್ರು. ಏನ್ ಮಕ್ಳೇ, ನೀವಿಬ್ರು ಏನ್ ಮಾಡ್ತಾ ಇದ್ದೀರಾ? ಏನೂ ಇಲ್ಲ ಅತ್ತೆ, ರಮ್ಯನಿಗೆ ಇಲ್ಲಿ ತುಂಬಾ ಚಳಿ ಆಗ್ತಿದೆ ಅಂತೆ.
ಓ ಅದಾ, ಹಾಗಾದ್ರೆ ರಮ್ಯನಿಗೆ ಬಿಸಿ ಬಿಸಿ ಮೆಣಸಿನ್ಕಾಯಿ ಬಜ್ಜಿನೂ ಚಿಕನ್ ಪಕೋಡನೂ ಮಾಡಿಕೊಟ್ರೆ ಆ ಚಳಿ ಅವಳನ್ನ ಬಿಟ್ಟು ಓಡೋಗ್ಬಿಡುತ್ತೆ. ಆ ಹೌದು ರಮ್ಯಾ, ನಿಜವಾಗ್ಲೂ ಚಿಕನ್ ಪಕೋಡನ ತಿಂದ್ರೆ ಒಳ್ಳೆ ಮಜವಾಗಿರುತ್ತೆ, ಅದೇ ಮಾಡ್ಕೊಡ್ತೀನಿ. ಏನೋ ಅಕ್ಕ, ನನಗೆ ಚೈನೀಸ್ ರೆಸಿಪಿನೇ ಗೊತ್ತಿರೋದು, ಅದನ್ನ ತಿಂದ್ರೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅತ್ತೆ, ನನಗೆ ಒಂದು ಆಲೋಚನೆ ಬಂದಿದೆ. ಏನಮ್ಮ ಅದು? ನಾವು ನಮ್ಮ ಊರಲ್ಲಿ ಚಿಕನ್ ಪಕೋಡ ವ್ಯಾಪಾರ ಅಂಗಡಿ ಹಾಕಿದ್ರೆ ಹೇಗಿರುತ್ತೆ? ಹೌದಮ್ಮ, ನಿನ್ನ ಐಡಿಯಾ ತುಂಬಾನೇ ಚೆನ್ನಾಗಿದೆ. ಈ ಊರಲ್ಲಿ ಯಾರೂ ಕೂಡ ಚಿಕನ್ ಪಕೋಡ ವ್ಯಾಪಾರನ ಮಾಡ್ಲಿಲ್ಲ. ಯಾರಿಗಾದ್ರೂ ಬೇಕಾದ್ರೆ ಹೊರಗಿನ ಊರಿಂದ ತಂದು ತಿಂತಾರೆ. ನಾವು ಇಲ್ಲಿ ಆ ವ್ಯಾಪಾರವನ್ನು ಆರಂಭಿಸಿದ್ರೆ ಚೆನ್ನಾಗಿ ವ್ಯಾಪಾರ ಆಗ್ಬೋದು. ಆದ್ರೆ ಅತ್ತೆ, ನಾನು ಪಟ್ನದಲ್ಲಿ ನೋಡಿದೀನಿ, ಚೈನೀಸ್ ರೆಸ್ಟೋರೆಂಟ್ ಎಷ್ಟ್ ಚೆನ್ನಾಗಿ ನಡೆಯುತ್ತೆ ಗೊತ್ತಾ? ನಾವು ಕೂಡ ಅದೇ ರೀತಿಯಲ್ಲಿ ವ್ಯಾಪಾರ ಮಾಡಿದ್ರೆ ಹೇಗಿರುತ್ತೆ? ಸರಿ ಕಣಮ್ಮ, ಯಾರಿಗೆ ಏನ್ ಗೊತ್ತು ಆ ವ್ಯಾಪಾರನ ಆರಂಭಿಸಿ, ಯಾವುದು ಚೆನ್ನಾಗಿ ನಡೆಯುತ್ತೆ ಅಂತ ನೋಡೋಣ. ಹೀಗೆ ದಿನಗಳು ಕಳೀತಾ ಇತ್ತು. ಇಬ್ಬರು ಸೊಸೆಂದಿರು ಅವರವರ ಇಷ್ಟ ಪ್ರಕಾರ ವ್ಯಾಪಾರವನ್ನು ಆರಂಭಿಸಿದ್ರು. ಏನ್ ಮಕ್ಳೇ, ಎಲ್ಲಿಯ ತನಕ ಬಂದಿದೆ ನಿಮ್ಮ ಹೋಟೆಲ್ ವ್ಯಾಪಾರ? ಅತ್ತೆ, ನಾನು ರಮ್ಯಾ ಚೈನೀಸ್ ಫುಡ್ ಅಂತ ಒಂದು ರೆಸ್ಟೋರೆಂಟ್ನ ಆರಂಭಿಸೋಣ ಅಂತಿದ್ದೀನಿ. ಅತ್ತಮ್ಮ, ನಾನು ಶಾಂತಮ್ಮ ಚಿಕನ್ ಪಕೋಡ ಅಂತ ಬೋರ್ಡ್ ಕೂಡ ಮಾಡಿದೀನಿ. ಆ ಪರವಾಗಿಲ್ಲ ಕಣಮ್ಮ, ಚೆನ್ನಾಗಿಯೇ ಆರಂಭಿಸಿದೀರಾ. ಸರಿ, ನಮ್ಮ ಊರಿನ ಜನರು ಯಾವ್ದು ತಿಂತಾರೆ ಅಂತ ನೋಡೋಣ ಹಾಗೆ ಅಂತ ಹೇಳಿದ್ಲು ಕಮಲಮ್ಮ. ಮೊದ್ಲು ಇಬ್ಬರ ವ್ಯಾಪಾರ ಚೆನ್ನಾಗಿನೇ ನಡೀತಾ ಇತ್ತು. ಮೊದಲನೇ ದಿನ ಇಬ್ಬರ ವ್ಯಾಪಾರ ಅಷ್ಟಕ್ಕಷ್ಟೇ ನಡೀತಾ ಇತ್ತು. ಆನಂತರ ಅವರ ಹೋಟೆಲ್ ಹತ್ರ ಒಬ್ಬ ವೃದ್ಧ ಬಂದು, ಅಮ್ಮ, ಈ ಚಳಿಯಲ್ಲಿ ಬಿಸಿ ಬಿಸಿ ಏನಾದ್ರೂ ತಿನ್ಲಿಕ್ಕೆ ನಿಮ್ಮ ಅಂಗಡಿಯಲ್ಲಿ ಏನಾದ್ರೂ ಸಿಗುತ್ತಾ? ಆ ತಾತಯ್ಯ, ಖಂಡಿತ ಸಿಗುತ್ತೆ. ಆ ಕಡೆ ಕೂತ್ಕೊಳ್ಳಿ, ನಾನ್ ನಿಮ್ಗೋಸ್ಕರ ಬಿಸಿ ಬಿಸಿ ಚಿಕನ್ ಪಕೋಡನ ಮಾಡ್ಕೊಂಡ್ ಬರ್ತೀನಿ. ಸರಿ ಕಣಮ್ಮ. ಹೀಗೆ ಸ್ವಲ್ಪ ಸಮಯದಲ್ಲೇ ಬಿಸಿ ಬಿಸಿ ಚಿಕನ್ ಪಕೋಡನ ಮಾಡ್ಕೊಂಡು ತಂದಿಟ್ಲು. ಆ ಸ್ಮೆಲ್ಲಿಗೆ ಆ ಸುತ್ತಮುತ್ತಲಿನ ಜನರೆಲ್ಲ ಓಡೋಡಿ ಬಂದ್ರು. ಅಮ್ಮ, ನಮಗೂ ಕೂಡ ಒಂದ್ ಪ್ಲೇಟ್ ಚಿಕನ್ ಪಕೋಡ ಬೇಕು. ಆ ಒಬ್ಬೊಬ್ರಿಗೆ ಮಾಡ್ಕೊಂಬಂದ್ ಕೊಡ್ತೀನಿ, ಸ್ವಲ್ಪ ಹೊತ್ತು ಕೂತ್ಕೊಳ್ಳಿ. ಹೀಗೆ ಶಾಂತಮ್ಮನ ಅಂಗಡಿ ಹತ್ರ ತುಂಬಾನೇ ಜನರಿದ್ರು. ಹೀಗಿರುವಾಗ ಒಂದು ಹುಡುಗ ರಮ್ಯನ ಅಂಗಡಿ ಹತ್ರ ಹೋದ. ಆಂಟಿ, ನಿಮ್ಮ ಶಾಪಲ್ಲಿ ತುಂಬಾ ಐಟಮ್ಸ್ಗಳು ಕಾಣ್ತಾ ಇದೆ. ಹೌದಪ್ಪ, ಹೇಳು, ನಿನ್ಗೇನ್ ಬೇಕು ಅಂತ ಕೇಳು. ಆಂಟಿ, ನನಗೆ ಒಂದ್ ಪ್ಲೇಟ್ ನೂಡಲ್ಸ್ ಬೇಕಾಂಟಿ. ಹೌದಾ, ಒಂದು 10 ನಿಮಿಷ ಕೂತ್ಕೊಪ್ಪ, ಬಿಸಿ ಬಿಸಿ ಮಾಡ್ಕೊಂಬರ್ತೀನಿ. ಆ ಸರಿ ಆಂಟಿ. ಒಂದು ಅರ್ಧ ಗಂಟೆ ಸಮಯವನ್ನು ತೆಗೆದುಕೊಂಡ್ಲು ನೂಡಲ್ಸ್ ಮಾಡ್ಲಿಕ್ಕೆ. ಆಂಟಿ, ಏನಂಟಿ ಇಷ್ಟು ಲೇಟ್ ಮಾಡ್ತಾ ಇದ್ದೀರಾ? ಮೊದಲನೇ ಕಸ್ಟಮರ್ ಅಲ್ವಾ, ಅದಕ್ಕೆ ಲೇಟ್ ಆಗಿದ್ದು. ಸರಿ ಆಯ್ತು, ಇಂದ ತಗೋ. ಆಂಟಿ, ಇದು ತುಂಬಾ ಉಪ್ಪಾಗಿದೆ. ಹಾಗೆ ಅಂತ ಹೇಳಿ ಆ ಹುಡುಗ ಅಲ್ಲಿಂದ ಹೊರಟು ಹೋದ. ಪಕ್ಕದಲ್ಲೇ ಶಾಂತಮ್ಮನ ಅಂಗಡಿ ಹತ್ರ ಕ್ಯೂ ಆಗಿ ಜನರು ನಿಂತಿದ್ರು. ಸಂಜೆ ಆದ ನಂತರ ಕಾಂತಮ್ಮ, ಅತ್ತೆ, ಇವತ್ತು ಎಲ್ಲ ವ್ಯಾಪಾರ ಆಗಿದೆ. ಮೊದಲನೇ ದಿನನೇ ನನಗೆ 1000 ರೂಪಾಯಿ ಲಾಭ ಬಂದಿದೆ. ಸರಿ ಕಣಮ್ಮ, ನೀನು ಪಟ್ಟ ಕಷ್ಟಕ್ಕೆ ಫಲ ಸಿಕ್ಕಿದೆ. ಹೌದು ಅತ್ತೆ.
ರಮ್ಯಾ, ಹೌದು, ಇವತ್ತು ನಿನ್ನ ಪರಿಸ್ಥಿತಿ ಏನಮ್ಮ? ಏನಾಯ್ತು? ಅತ್ತಯ್ಯ, ಇವತ್ತು ನನ್ನ ಹೋಟೆಲ್ ಪಕ್ಕ ಯಾರೂನು ಬರ್ಲಿಲ್ಲ, ಎಲ್ಲನೂ ಲಾಸ್ ಆಯ್ತು. ಪರವಾಗಿಲ್ಲಮ್ಮ, ನೀನ್ ಆ ರೀತಿ ಬೇಜಾರ್ ಮಾಡ್ಬೇಡ. ಮೊದಲನೇ ದಿನನೇ ಯಾವುದು ಹಾಗೆ ವ್ಯಾಪಾರ ಆಗಲ್ಲ. ರಮ್ಯಾ, ನೀನು ಕೂಡ ನನ್ ಜೊತೆನೆ ಬಂದ್ಬಿಡ್ಬೋದಲ್ವಾ? ವ್ಯಾಪಾರ ಚೆನ್ನಾಗಿ ಆಗಿ ಲಾಭನೂ ಎರಡು ಪಟ್ಟು ಅಧಿಕ ಬರುತ್ತೆ ಅಲ್ವಾ? ಇಲ್ಲ ಅಕ್ಕ, ನಾನ್ ಬರೋದಿಲ್ಲ. ನೀವು ಬೇಕಾದ್ರೆ ನೋಡ್ತಾ ಇರಿ, ನಮ್ಮ ಊರಿನವರು ನನ್ನ ಅಂಗಡಿ ಹತ್ರ ಹೇಗೆ ಕ್ಯೂ ಕಟ್ತಾರೆ ಅಂತ ಹೇಳಿ ಅಲ್ಲಿಂದ ಹೊರಟೋದ್ಲು ರಮ್ಯಾ. ಮರುದಿನ ರಮ್ಯಾ ತುಂಬಾ ಉತ್ಸಾಹದಿಂದ ಅವಳ ಅಂಗಡಿಗೆ ಹೊರಟು ಹೋದ್ಲು. ಪಕ್ಕದಲ್ಲೇ ಶಾಂತಮ್ಮನ ಅಂಗಡಿಯ ಬಳಿ ತುಂಬಾ ಜನರು, ಊರಿನವರು ಕ್ಯೂ ಅಲ್ಲಿ ನಿಂತಿದ್ರು. ಅದ್ರಲ್ಲಿ ಒಬ್ಬ ಹುಡುಗ, ತಮ್ಮಕ್ಕ, ನಿನ್ನೆ ನಿಮ್ ಚಿಕನ್ ಪಕೋಡನ ತಿಂದು ನೋಡ್ದ, ತುಂಬಾನೇ ರುಚಿಯಾಗಿತ್ತು. ಇನ್ನೊಂದು 2 ಪ್ಲೇಟ್ ಕೊಡಿ ಇವತ್ತು. ಸರಿ ಕಣಪ್ಪ, ಸ್ವಲ್ಪ ಹೊತ್ತು ಕೂತ್ಕೋ, ಬಿಸಿ ಬಿಸಿಯಾಗಿ ತರ್ತೀನಿ ಹಾಗೆ ಅಂತ ಹೇಳಿದ್ಲು ಕಾಂತಮ್ಮ. ಈ ಕಡೆ ರಮ್ಯನ ಅಂಗಡಿಗೆ ಯಾರೂ ಬರದಿರುವ ಕಾರಣ ರಮ್ಯಾ ತುಂಬಾನೇ ಬೇಜಾರ್ ಮಾಡ್ಕೊಂಡ್ಲು. ತನ್ನೊಳಗೆ ತಾನೇ, ಈ ನನ್ನ ಚೈನೀಸ್ ಫುಡ್ಡಿನ ರುಚಿ ಯಾರಿಗೆಲ್ಲ ಯಾವಾಗ ಗೊತ್ತಾಗುತ್ತೋ ಏನೋ. ಗೊತ್ತಾಗುವ ಸಮಯದಲ್ಲಿ ನನ್ನ ಹೋಟೆಲ್ ಹತ್ರ ತುಂಬಾ ಜನ ಬರ್ತಾರೆ. ಆಗ ಅಲ್ಲಿಗೆ ಸ್ವಲ್ಪ ಹೆಣ್ಮಕ್ಳು ಬಂದ್ರು. ಆಂಟಿ, ಇಲ್ಲಿ ಚೈನೀಸ್ ಫುಡ್ ಅಂತ ಹಾಕಿದೀರಲ್ಲ, ಹಾಗೆಂದ್ರೆ ಏನ್ ಆಂಟಿ? ಹಾಗೆಂದ್ರೆ ಏನು ಅಂತ ನಿಮಗೆ ಗೊತ್ತಿಲ್ವಾ ಮಕ್ಳೇ? ಇಲ್ಲ ಆಂಟಿ, ಇದು ಸಿಹಿಯಾಗಿ ಇರುತ್ತಾ ಅಥವಾ ಖಾರವಾಗಿರುತ್ತಾ? ಮೊದ್ಲು ಒಂದ್ ಪ್ಲೇಟ್ನ ತಿನ್ನೋಡಿ, ಖಂಡಿತವಾಗಿ ನಿಮಗೆ ಇಷ್ಟ ಆಗುತ್ತೆ. ಹಾಗೆ ಹೇಳಿ ಅವಳ ಹತ್ರ ಇರುವ ಎಲ್ಲ ಚೈನೀಸ್ ಫುಡ್ಗಳನ್ನ ಅವರಿಗೆ ಕೊಟ್ರು. ಅವರಿಗೆ ಆದ್ರೆ ಇಷ್ಟ ಆಗಿಲ್ಲ. ಆಂಟಿ, ಈ ರುಚಿ ತುಂಬಾ ಹೊಸದಾಗಿದೆ, ನಮ್ಗೆ ಯಾವುದೂ ಇಷ್ಟ ಆಗಿಲ್ಲ. ಹಾಗೆ ಹೇಳಿ ಅಲ್ಲಿಂದ ಹೊರಟು ಹೋದ್ರು. ರಮ್ಯಾ ಅದರಿಂದ ಇನ್ನಷ್ಟು ಬೇಜಾರಾದ್ಲು. ಅದರಿಂದ ರಮ್ಯಾ ತನ್ನೊಳಗೆ ತಾನೇ, ಅಯ್ಯೋ, ಇವತ್ತು ಕೂಡ ಚಳಿ ಜಾಸ್ತಿ ಆಗ್ತಾ ಇದೆ, ಆದ್ರೆ ಯಾರೂ ಬರ್ತಾ ಇಲ್ಲ, ಇವತ್ತು ಕೂಡ ನನಗೆ ನಷ್ಟನೇ. ಆ ದಿನ ಸಂಜೆ ರಮ್ಯಾ ಅಂಗಡಿಯನ್ನು ಮುಚ್ಚಿ ಮನೆಗೆ ಬಂದ್ಲು. ಕಮಲಮ್ಮ, ಕಾಂತ ಇಬ್ಬರು ಹೊರಗಡೆ ಕೂತಿದ್ರು. ಏನಮ್ಮ, ಇವತ್ತು ಕೂಡ ವ್ಯಾಪಾರ ಚೆನ್ನಾಗಿ ಆಗಿಲ್ವಾ? ಇಲ್ಲ ಅತ್ತೆ, ಇವತ್ತು ಕೂಡ ಎಲ್ಲರೂ ಪಕೋಡ ಅಂಗಡಿ ಹತ್ರನೇ ಕೂತಿದ್ರು. ರಮ್ಯಾ, ನಾನು ಏನ್ ಹೇಳ್ದೆ? ಈ ಚಳಿಕಾಲದಲ್ಲಿ ಇವರಿಗೆಲ್ಲ ಬಿಸಿ ಬಿಸಿ ಪದಾರ್ಥಗಳೇ ಬೇಕು ಅಂತ ಹೇಳ್ದೆ ಅಲ್ವಾ? ನಿನ್ನ ಚೈನೀಸ್ ಫುಡ್ ಎಲ್ಲ ಇಲ್ಲಿ ನಡೆಯಲ್ಲ. ಹೌದಕ್ಕ, ನಾನು ಹೊಸದಾಗಿ ಆಲೋಚನೆ ಮಾಡ್ದೆ, ಆದ್ರೆ ಆ ರುಚಿ ಈ ಊರಿನ ಜನರಿಗೆ ಯಾರಿಗೂ ಕೂಡ ಇಷ್ಟನೇ ಆಗಿಲ್ಲ. ವ್ಯಾಪಾರ ಅಂದ್ರೆ ಹೊಸದು ಮಾತ್ರ ಅಲ್ಲ, ಜನರಿಗೆ ಏನ್ ಇಷ್ಟ ಇಷ್ಟ ಆಗಲ್ಲ ಅಂತ ಕೂಡ ತಿಳ್ಕೊಬೇಕು. ಹೇಳೋದೇನೋ ನಿಜನೇ ಅತ್ತೆ, ಅಲ್ಲಲ್ಲಿ ಜಾಗಕ್ಕೆ ತಕ್ಕ ಹಂಗೆ ನಾವು ಕೂಡ ನಮ್ಮನ್ನು ಬದಲಾಯಿಸ್ಕೊಳ್ಬೇಕು. ಸರಿಯಾಗಿ ಹೇಳ್ದೆ ಕಣಮ್ಮ. ಅತ್ತೆ, ನಾನು ಕೂಡ ಇನ್ಮುಂದೆ ಚಿಕನ್ ಪಕೋಡ ಹೇಗೆ ಮಾಡೋದು ಅಂತ ಕಲ್ತ್ಕೋತೀನಿ. ಪರವಾಗಿಲ್ಲಮ್ಮ, ಇವಾಗ್ಲಾದ್ರೂ ಅರ್ಥ ಮಾಡ್ಕೊಂಡೆ ಅಲ್ಲ. ನಾವಿಬ್ರೂ ಸೇರಿ ಈ ಚಿಕನ್ ಪಕೋಡ ವ್ಯಾಪಾರವನ್ನು ಮಾಡೋಣ. ಇನ್ ಮುಂದೆ ನಮಗೆ ಲಾಭನೇ ಲಾಭ ಹಾಗೆ ಅಂತ ಹೇಳಿದ್ರು ಕಮಲಮ್ಮ. ಆನಂತರ ಅಕ್ಕ ತಂಗಿಯರಿಬ್ಬರೂ ಸೇರಿ ಒಟ್ಟಿಗೆ ಚಿಕನ್ ಪಕೋಡ ವ್ಯಾಪಾರವನ್ನು ಒಂದೇ ಅಂಗಡಿಯಲ್ಲಿ ಆರಂಭಿಸಿದ್ರು. ಆಹಾ, ಈ ಚಳಿಕಾಲದಲ್ಲಿ ಬಿಸಿ ಬಿಸಿ ಚಿಕನ್ ಪಕೋಡ ಎಷ್ಟೊಂದು ರುಚಿಯಾಗಿದೆ. ಹೀಗೆ ತುಂಬಾ ಇಷ್ಟಪಟ್ಟು ತಿಂತಾ ಇದ್ರು. ರಮ್ಯಾ ಅದನ್ನು ನೋಡಿ ತುಂಬಾ ಸಂತೋಷಪಟ್ಲು. ಅಕ್ಕ, ನೀವ್ ಹೇಳಿದೇನೋ ನಿಜಾನೇ, ಅವರಿಗೆ ತಕ್ಕ ರುಚಿಗೆ ಮಾಡಿಕೊಟ್ರೆ ಜನ ಕ್ಯೂ ಅಲ್ಲಿ ಬಂದು ನಿಲ್ತಾರೆ.
ಹೌದು ರಮ್ಯಾ, ನಾವು ಇನ್ನೂ ಈ ವ್ಯಾಪಾರದಲ್ಲಿ ಇನ್ನಷ್ಟು ಹೊಸ ಹೊಸದ್ನ ಕಲಿಬೇಕು. ಸರಿ ಅಕ್ಕ, ಇನ್ ಮುಂದೆ ನೀವು ಏನ್ ಹೇಳ್ತೀರಾ ಅದನ್ನೇ ಕಲಿತೀನಿ. ಅದು ಮಾತ್ರ ಅಲ್ಲ ಕಣಮ್ಮ, ಯಾರು ಬೆಲೆ ಜಾಸ್ತಿಯಾಗಿ ಇಟ್ಟು ವ್ಯಾಪಾರ ಮಾಡಿದ್ರೆ ಜನರೇ ಬರೋದಿಲ್ಲ. ಅವರಿಗೆ ತಕ್ಕ ಹಾಗೆ ವ್ಯಾಪಾರ ಮಾಡ್ಬೇಕು. ಅಕ್ಕ, ನಾನು ಚೈನೀಸ್ ಫುಡ್ ವ್ಯಾಪಾರ ಮಾಡುವಾಗ ನಾನು ಮಾಡಿದ ತಪ್ಪೇ ಅದು. ಆದ್ರೆ ನಿಮಗೆ ಮಾತ್ರ ಇದ್ರ ಬಗ್ಗೆ ಚೆನ್ನಾಗಿ ಗೊತ್ತಾಗಿದೆ. ನಾನು ಬಡತನ ಮನೆಯಿಂದ ಬಂದವಳಲ್ಲಮ್ಮ, ಅದಕ್ಕೆ ಇವರ ರುಚಿ ಏನು, ಇವರಿಗೆ ಎಷ್ಟು ಸಾಮರ್ಥ್ಯ ಇದೆ, ಇವ್ರು ಏನ್ ತಿಂತಾರೆ ಅಂತ ನಂಗೆ ಗೊತ್ತಾಗಿದ್ದು. ಸರಿ ಅಕ್ಕ, ನೀವು ಹೇಳಿದ ಹಾಗೇನೆ ಕೇಳ್ತೀನಿ ಹಾಗೆ ಅಂತ ಹೇಳಿದ್ಲು. ಅಂದಿನಿಂದ ಅವರಿಬ್ಬರೂ ಸೇರಿ ತುಂಬಾ ಚೆನ್ನಾಗಿ ಚಿಕನ್ ಪಕೋಡ ವ್ಯಾಪಾರವನ್ನು ಮಾಡ್ತಾ ಇದ್ರು. ಆ ಚಿಕನ್ ಪಕೋಡ ರುಚಿ ಮಾತ್ರ ಆ ಊರಲ್ಲಿ ಯಾವಾಗ್ಲೂ ಮುಂದುವರಿತಾ ಇತ್ತು.